ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿ ಗಣಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತತ್ತನೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಯೋಗಿ ಅಮರನಾರಾಯಣ ಕೈವಾರ ತಾತಯ್ಯನವರ ದೇವಾಲಯದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ 7ನೇ ವರ್ಷದ ವಾರ್ಷಿಕೋತ್ಸವ ನೆರವೇರಿತು. ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಹಾಗೂ ಭಜನೆ, ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿ ಪಲ್ಲಕ್ಕಿ ಉತ್ಸವ, ತತ್ತನೂರು ಗ್ರಾಮಸ್ಥರು, ಭಕ್ತಾದಿಗಳಿಂದ, ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.
ಹೊಯ್ ದಾರಿ ಬಿಡಿ, ದಾರಿ ಬಿಡಿರಿ, ಹೊಯ್ ಹೊಯ್ ದಾರಿ ಬಿಡಿ, ದಾರಿ ಬಿಡಿರಿ. ಭಾಗ್ಯದ ಬಳೆಗಳ ತಂದಂತ ತಾತನಿಗೆ, ಸುಜ್ಞಾನದ ಕೈವಲ್ಯದ ಗುರುವಾದ ಯೋಗಿಗೆ ಭಕುತಾರೆ ಶಿರವಬಾಗಿರಿ, ಹೊಯ್ ಹೊಯ್ ಭಕುತಾರೆ ಶಿರವಬಾಗಿರಿ.
ಇವತ್ತು ಗುರುಪೂರ್ಣಿಮೆ. ಇವತ್ತು ಈ ಒಂದು ಗುರುಪೂರ್ಣಿಮೆ ದಿನ ನಮ್ಮ ಗ್ರಾಮದ ಜನತೆ ಮತ್ತು ಎಲ್ಲ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲಾ ಜನತೆಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೇವೆ. ಹಾಗೆ ಮಳೆ ಬೆಳೆ ಆಗಿ ಎಲ್ಲರೂ ಚೆನ್ನಾಗಿರ್ಲಿ, ಈ ಕೈವಾರ ತಾತಯ್ಯನ ಕೃಪೆ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಇವತ್ತು ನಮ್ಮೂರಲ್ಲಿ ಇದು 7ನೇ ವರ್ಷದ ಒಂದು ಗುರುಪೂರ್ಣಿಮೆ ಕಾರ್ಯಕ್ರಮ. ಹಿಂದೆ ನಮ್ಮಲ್ಲಿ ಒಂದು ಭಜನಾ ಮಂಡಳಿ ಇತ್ತು. ಆ ಭಜನಾ ಮಂಡಳಿಯವರು ಅನೇಕ ಗ್ರಾಮಗಳಿಗೆ ಹೋಗಿ ತಮ್ಮದೇ ಆದ ಒಂದು ಭಜನಾ ಕೊಡುಗೆಯನ್ನ ಕೊಡ್ತಾ ಇದ್ರು. ಹಾಗೇನೆ ಪ್ರತಿ ವರ್ಷ ಸುಮಾರು 7 ವರ್ಷ ಅಲ್ಲ, ಸುಮಾರು ಒಂದು 15-20 ವರ್ಷದಿಂದ ಪ್ರತಿ ವರ್ಷ ನಮ್ಮೂರಿಂದ ಕೈವಾರ ತಾತಯ್ಯನ ಒಂದು ದೇವಸ್ಥಾನಕ್ಕೆ ಹೋಗಿ, ಕೈವಾರಕ್ಕೆ ಹೋಗಿ, ಇಲ್ಲಿಂದ ಪಲ್ಲಕ್ಕಿ ಮುಖಾಂತರ ಹೋಗಿ ಅಲ್ಲಿ ಗುರುವನ್ನೇ ಸಲ್ಲಿಸಿ ಭಜನೆ ಮುಖಾಂತರ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರು. ಹಾಗಾಗಿ ನಮ್ಮ ಗ್ರಾಮದ ಭಜನೆ ಮಂಡಳಿಯವರು, ಅದರಲ್ಲಿ ವಿಶೇಷವಾಗಿ ನಮ್ಮ ಈ ಒಂದು ಪೂಜಾರಿ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಶಾಂತರಾಜ್ ಇರ್ಬೋದು, ಅವರು ಸಹ ಸಂಗಡಿಗರು, ನಮ್ಮ ಭೈರಪ್ಪನವರು, ಗುರುಮೂರ್ತಣ್ಣವರು, ಹಿಂಗೆ ಅನೇಕ ಜನ ನಮ್ಮೂರಲ್ಲಿ ಹೆಸರು ಹೇಳಕ್ ಹೋದ್ರೆ ತುಂಬಾ ಜನ ಭಜನೆ ಮಂಡಳಿಯವರು ಇದ್ದಾರೆ. ಅವರೆಲ್ಲರೂ ಸೇರಿ ನಮ್ಮ ಗ್ರಾಮಸ್ಥರ ಸಹಕಾರ ಮತ್ತು ಸುತ್ತಮುತ್ತಲಿನ ಅನೇಕ ಜನರ ಒಂದು ಸಹಕಾರದಿಂದ ಈ ಒಂದು ನಮ್ಮ ಗ್ರಾಮದಲ್ಲಿ ಒಂದು ಈ ದೇವಸ್ಥಾನ, ಕೈವಾರ ತಾತಯ್ಯನವ್ರ ದೇವಸ್ಥಾನ ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಚರ್ಚೆ ಮಾಡಿ ಅದಕ್ಕೆ ಅವರು ಮುಂದಾಳತ್ವ ವಹಿಸ್ಕೊಂಡು ಈ ದೇವಸ್ಥಾನ ನಿರ್ಮಾಣ ಮಾಡಿ 7 ವರ್ಷ ಆಯ್ತು ಇದನ್ನು ಪ್ರತಿಷ್ಠಾಪನೆ ಮಾಡಿ. ಪ್ರತಿ ವರ್ಷನೂ ನಮ್ಮ ಈ ಗ್ರಾಮದಲ್ಲಿ ಗುರುಪೂರ್ಣಿಮೆ ಬಹಳ ವಿಜೃಂಭಣೆಯಿಂದ ನಡೀತಾ ಬರ್ತಾ ಇದೆ. ಇವತ್ತಿನ ದಿನ ಬೆಳಗ್ಗೆಯಿಂದನೂ ನಾವು ಇವತ್ತು ಏನು ಮಹಾಮಂಗಳಾರತಿ ಇರ್ತದೆ. ಆಮೇಲೆ ಎಲ್ಲಾ ಸುತ್ತಮುತ್ತಲ ಗ್ರಾಮಸ್ಥರಿಂದ ಭಜನೆ ಕಾರ್ಯಕ್ರಮ ಸಂಪೂರ್ಣವಾಗಿ ಸಂಜೆ ತನಕ ಭಜನೆ ಕಾರ್ಯಕ್ರಮ ನಡೀತದೆ. ಹಾಗೆ ನಮ್ಮ ಗ್ರಾಮದವರೇ ಇಂದ ವಾದ್ಯ ಕೂಡ ಒಂದು ನಾದಸ್ವರ ವಾದ್ಯ ಕೂಡ ಅವರು ಕೂಡ ಬೆಳಗ್ಗೆಯಿಂದ ಅವ್ರು ನಡ್ಸ್ಕೊಂಡ್ ಬರ್ತಾರೆ. ಹಾಗಾದ್ರೆ ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಕೂಡ ನಮ್ಮ ಒಂದು ಗ್ರಾಮದಲ್ಲಿ ಎಲ್ಲಾನು ದೇವ್ರನ್ನ ಮೆರವಣಿಗೆ ಮುಖಾಂತರ ಮಾಡ್ತಾರೆ. ಹಾಗೆ ಈ ಎಲ್ಲಾ ಒಂದು ಭಕ್ತಾದಿಗಳ ಸಹಕಾರದೊಂದಿಗೆ ಇವತ್ತು ಅನ್ನ ಸಂತರ್ಪಣೆ ಕೂಡ ಏರ್ಪಾಡು ಮಾಡಿರ್ತೀವಿ. ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಹೇಳ್ತೇನೆ, ನಮ್ಮ ಕೈವಾರ ತಾತಯ್ಯನ ಕೃಪೆ ನಮ್ಮೆಲ್ಲರ ಮೇಲೂ ಇರ್ಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಈ ಕೈವಾರ ತಾತ ಯೋಗಿನಾರಾಯಣ ಭಜನೆ ಮಂಡಳಿ ಮುಖಂಡನಾಗಿ ಈ ಭಾಗವಹಿಸಿ ಅರ್ಚಕನಾಗಿ ಪೂಜಾರಿಯಾಗಿ ಎಲ್ಲ ಕಾರ್ಯವನ್ನು ಜೊತೆಯಲ್ಲಿ ಸಂಗಡಿಗರನ್ನು ಜೊತೆಪಡಿಸಿಕೊಂಡು ಅಭಿಷೇಕ, ಮಹಾಮಂಗಳಾರತಿ, ಅಲಂಕಾರ, ವಾದ್ಯಗೋಷ್ಠಿ ಒಳ್ಳೇದಾಗ್ಲಿಂದ ಕೈವಾರ ಅಂತ ಕೇಳ್ಕೊಂತಾ ಇದ್ದೀರಿ.